ಅಂತ ಬಡವ ಮನುಷ್ಯನ ಮನಸ್ಸಿ ಸೇರ್ಬೇಕಂತೇಳಿ ಲಕ್ಷ್ಮಿ ತಾಯಿ ಏನ್ ಮಾಡಿಲ್ಲ ಅಂದ್ರ ನಾಳೆ ಹೊತ್ತು ಅಂಟ್ರ ರವಿವಾರ ಅಮಾಶೆ ಬರ್ತದ ಇವತ್ತು ರಾತ್ರಿ ಬಾರದಾಗ ಇನ್ನು ಹೋಗಿ ಹೇಳ್ಬೇಕು ಅವ್ನಿಗೆ ಕನಸನಾಗ ಹೋಗಿ ಬಡವ ಮನುಷ್ಯ ಹೇಳ್ತಾಳ ನಾಳೆಗೆ ನಿನ್ನ ಮನಿಗೆ ರಾತ್ರಿ ಬಾರಕ ಬರ್ತೀನಪ್ಪ ಆಯ್ತಾ ರಮಾಶಿ ಕೂಡಿ ಬಂದದ ಬಾಗಿಲು ತೆರೆದಿಡ್ಬೇಕು ನೋಡು ಅಂದ ಲಕ್ಷ್ಮಿ ತಾಯಿ ಯಾಕಂದ್ರೆ ಅಂದ್ರೆ ಬಡವ ಮನುಷ್ಯ ದಿನ ಒಬ್ಬರಲ್ಲಿ ಕೂಲಿ ಹೋಗ್ತಿದ ಯಾಕೆ ಅಲ್ಲ ತಾಯಿ ಅಂದ್ರ ಬಾಗಿಲು ತೆರೆದಿತ್ತ ಮನೆಯಾಗೆ ಹೆಂಡ್ರು ಮಕ್ಕಳು ಎಲ್ಲ ಶಿಸ್ತಾರು ಮಕ್ಕೊಂಡಿದ್ರು ಬಾಗಿಲು ತೆರೆದು ಜಗನಿ ಮೇಲೆ ಒಂದು ದೀಪ ಹಚ್ಚುವರ್ಸಾದಿಗೊಳಗ ಕುತ್ತ ಆದಿಶಕ್ತಿ ಲಕ್ಷ್ಮಿ ತಾಯಿ ಒಬ್ಬ ಸೌಕಾರ ಮನೆ ಒಂದು ಎದ್ದು ಬಡವನ್ ಮನಿ ಸೀರ್ಲಿಕ್ಕೆ ಆಯ್ತಾ ರಮಾ ರಾತ್ರಿ ಬಾರ ನಂಟ್ ಹೆಂಗ್ ಹೊಂಟ್ಲು ಅಂತ ಕೇಳಿದ್ರು ನೋಡ್ರಿ ಹಸಿರು ಸೀರೆ ಹಸಿರು ಬಳಿ ಕೈಯಾಗ ಆರ್ತಿ ಹಿಡ್ಕೊಂಡು ಹಣಿ ತುಂಬಾ ದಂಡಿ ಕಟ್ಟಕೊಂಡು ಕಾಲಾಗಿ ಗೆಜ್ಜೆ ಕತ್ತಿ ಲಕ್ಷ್ಮೀ ತಾಯಿ ಆಯ್ತಾ ರಮಾಶಿದ ನಾ ಮನಿ ಸೇರ್ತಿದ್ರು ಹೆಂಗ ರಸ್ತೆ ಹಿಡಿದು ಗುಲ್ಲು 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 ಬುಲ್ಲು ಆವಾಜ್ ಮಾಡಿಕೊತ್ತು ರಾತ್ರಿ ಬಾರನಾಗ ಬಂದು ಬಡವನ್ ಮನಿ ಬಾಗಲಾಗಿ ನಿಂತು ಬಲಗಾಲು ಒಳಗಿಟ್ಟಿದ್ರು ಬಡವ ಮನುಷ್ಯ ಬಾಗಲ ಕೂತಿದ್ದ ಇವ ಆ ತಾಯಿ ನಿನ್ನಿಂದ ನಿಲ್ಸಿ ಹೇಳಿ ಬಂದಿದ್ವಿ ನನಗ ಕನಸನಾಗ ಬಂದು ಚಲೋ ಮಾಡಿ ತಾಯಿ ನನ್ನ ಮನೆಗೆ ಬಂದ ಕೇಳಿ ಬಗ್ಗಿ ಬಡವ ಮನುಷ್ಯ ಕಾಲು ಹೇಳ್ದ ಲಕ್ಷ್ಮೀ ತಾಯಿ ಕೇಳ್ತಾನ ನಿನ್ನ ದಿವಸ ನನ್ನ ಮನೆಗೆ ಬರಬೇಕಾಗಿಲ್ಲೇ ಬಂದಿರ್ತಾಯಿ ನನ್ನ ಮನೆಯೊಳಗೆ ದಿನ ಇರ್ತೀಯರು ಎಂದ ಹೋಗ್ತಿ ಅಂದ ನಾಳೆಗೆ ಹೋಗುದಂದ್ರೆ ಇಂದಿನಂತ ಹೇಳಿ ಹೋಗ್ಬೇಕು ನೋಡ ಅಂತ ಯಾಕಲ್ಲಪ್ಪ ನಿನ್ನ ಮನೆಯಾಗ ಎಸು ದಿನ ಆತದ ಇರ್ತೇನು ಎಂದ ಹೋಗುವ ಹಂಗಾತದ ಹೋಗುದು ನಾಳೆಗೆ ಅಂದ್ರ ಇಂದಿನಂತರ ಮತ್ತೆ ಹೇಳಿ ಹೊತ್ತ ಹಿಡಿಯ ಆಶೀರ್ವಾದ ಕ್ಷಮಿತಾಯಿ ತಿಳಿದ ಕೈಯಟ್ಟು ಹೋಗ್ತಾಯಿ ಅಂದ ಒಳಗ ಆರ್ತಿ ವೈದ್ಯಕೀಯ ಅಂದ್ರೆ ಜಗದಿ ಮ್ಯಾಲೆ ಇಟ್ಟು ಲಕ್ಷ್ಮೀ ತಾಯಿ ವಾಸಾಗಿ ಬಿಟ್ರು ಹನ್ನೆರಡು ವರ್ಷನಾಗಿ ಬಡವ ಮನುಷ್ಯ ದಿನ ಒಬ್ಬರಲ್ಲಿ ಕೋವಿ ಮಾಡ್ಕೊಂಡಿ ನಾವ ಕೋಟ್ಯಾಧಿಷ್ಟಿ ಬಿಟ್ಟ ಎಷ್ಟು ಬೇಕಟ್ಟು ಹೊಲಾ ತಗೊಂಡ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮನಿ ಶೀಟಾಗಿ ಮನಿ ಕಟ್ಟದ ಹಳ್ಳಿ ಹೊಲ ತಗೊಂಡ ಹಿಂಗಲ್ಲ ಕೋಟ್ಯಾಧಿಷ್ಟ ಆಗಿಬಿಟ್ಟ ಹನ್ನೆರಡು ವರ್ಷನಾಗ ನಾಲ್ಕು ಮಂದಿ ಸ್ವಸ್ಥರು ನಾಲ್ಕು ಮಂದಿ ಗಣಸಮ್ಮಕ್ಕು ತಾವಿಬ್ರು ಸತ್ಯಪ್ರತಿ ಇದ್ರು ಹನ್ನೆರಡು ವರ್ಷ ಎತ್ತಬೇಕಂತ ಗಳಿಸಿದ ತಾಯಿಯ ಆಶೀರ್ವಾದದಿಂದ ಕಾಲು ಕೊಂಡು ಬಿದ್ದ ಹನ್ನೆರಡು ವರ್ಷ ಅದಕ್ಕಿಂತ ಮುಂದೆ ನಾಳೆಗೆ ರವಿವಾರ ಬರ್ತಿತ್ತು ಇಂದ ಬಡವ ಮನುಷ್ಯನ ಕನಸಿನ ಮತ್ತೆ ಹೇಳಿದಳು ಯಾ ಬರಕರ ಹೇಳಿ ಬಂದಿದ ನಾಳೆಗೆ ಹೋಗ್ತೀನಿ ಆಯ್ತಾರ ಕೂಡಿ ಬಂದದ ಮತ್ತೊಬ್ಬ ಮನಿ ನಾ ಜಾರ್ತ ಏನ್ ಬೇಡ್ತಿ ಬೇಡ ಬೇಡದ ಕೊಟ್ಟು ಹೋಗ್ತ ನೀನು ವಚನ ಪ್ರಕಾರ ಅಂದು ಕನಸನ್ನ ಎದ್ದು ಮನುಷ್ಯ ವಿಚಾರ ಮಾಡದ ಹೇಳಕರು ಒಂದು ಹೇಳ ಬಂದಾಳ ನಮ್ಮ ಮನಿ ತಾಯಿ ಮತ್ತೀಗ ನಾಳಿಗೆ ಹೋಗ್ತಾಳಂದ್ರ ಹೇಳ ಹೊಂಟಂದ್ರ ನಾಳಿಗೆ ಮನೆಯೊಳಗೆ ಕಾರ್ಯಕ್ರಮ ಮಾಡಬೇಕು ಏನ್ ಮಾಡ್ದ ಮುಂಜಾನೆ ನೆದ್ದು ಸತಿ ಪತಿ ಇಬ್ರು ಕೂಡಿ ಕಿಶೇಂದ್ರ ನಾಲ್ಕು ಮಂದಿ ಮಕ್ಕಳು ನಾಲ್ಕು ಮಂದಿ ಸ್ವಚ್ಛರಿಗೆ ಹೇಳ್ತಾರ ಕಾಯಿ ಕಪ್ಪ ಮಾಡ್ಬೇಕು ಮನಿ ಸಾರಣಿಗಿ ಮಾಡ್ಬೇಕು ಮನ ಮೀಸಲು ಮಾಡ್ಬೇಕು ಜಗದಿನ ನಿಧೆ ತುಂಬಿಟ್ಟು ಆರ್ತಿ ತುಂಬಿಟ್ಟು ಕಿಶೇಂದ್ರ ತಾಯಿ ಹೆಸರ ಮೇಲೆ ಕಾಯಿ ಕಪ್ಪು ಮಾಡಿ ಒಂದು ನೈವೇದ್ಯ ಹಿಡಿದ ಚಂದ್ರ ಊಟ ಮಾಡಿ ಇವತ್ತು ರವಿವಾರ ಲಕ್ಷ್ಮಿ ತಾಯಿ ಓದ್ತಾಳತ್ತ ಯಾರ್ಯಾರು ಏನ್ ಹೇಳ್ಬಿಡ್ತೀರಿ ಬೇಡದ ಕೊಟ್ಟು ಹೋಟಾಡತ್ತ ಎಲ್ಲಾರು ಇವತ್ತ ಕಾರ್ಯಕ್ರಮ ಒಳಗೆ ಮನೆಯಲ್ಲ ಚನ ಮಾಡಿದ್ರು ಹತ್ತು ಮುಳಿಂಗ್ ನಾಲ್ಕೈದು ಗಂಟಕ ಕಾಯಿ ಕಪ್ಪು ಮಾಡಿ ಮಾಡಿರ್ತಕ್ಕಂತ ಪಂಚಮರು ತಡಗಿ ಊಟ ಮಾಡಿ ಮನೆಯೊಳಗೆ ಕೌಲಕ್ ಕೂತ್ ಬಿಟ್ರು ಆದಿಶಕ್ತಿ ರಾತ್ರಿ ರವಿವಾರ ಮಾಸಿ ಕೂಡಿ ಬಂದಿತ್ತು ಹೋಗ್ಬೇಕು ಲಕ್ಷ್ಮಿ ತಾಯಿ ಹಚ್ಚುಟ್ಟು ನೋಂದ ಎಲ್ಲಾರು ಊಟ ಮಾಡಿ ಹೆಂಗೆ ಕೂತ್ರಿ ಲಕ್ಷ್ಮಿ ತಾಯಿ ಸೇವೆ ಮಾಡ್ಲಿಕ್ಕ ಹಂಗ ನಾಲ್ಕು ಮಂದಿ ಸ್ವಚ್ಛತಾರ ನಾಲ್ಕು ಮಂದಿ ಮಕ್ಕಳು ಸತಿಪತಿ ಕೂತ್ ಬಿಟ್ಟರು ಬರೋಬ್ಬರಿ ರಾತ್ರಿ ಬಾರ ಆಗಿತ್ರಿ ಮತ್ತೆ ತನ್ನ ಸುರಾಗುತ್ತೆ ಅವತಾರ ತಾರದಂತಹ ದೇವತೆ ಕೈಯಾಗ ಕಂಚಿನ ಆರ್ತಿ ಹಚ್ಚಿಕೊಂಡ್ಲು ಹಣೆ ತುಂಬಾ ದಂಡಿ ಕಟ್ಕೊಂಡ್ಲು ಹಸಿರು ಸೇರಿ ಹಸಿರು ಬಲ ಉಟ್ಕೊಂಡು ಕಿಶೀಂದ್ರ ಕಾಲಾಗಿ ಗೆಜ್ಜೆ ಕಟ್ಕೊಂಡು ಆರತಿ ತಗೊಂಡು ಜಗದಿಗಿಂತ ತಗೊಂಡು ಹೊಂಟಿದಳು ನಾಲ್ಕು ಮಂದಿ ಸತ್ತರ ಒಂದು ಲೈನಿ ಕೂತಿದ್ರು ನಾಲ್ಕು ಮಂದಿ ಗಣಸು ಮಕ್ಕಳು ಒಂದು ಲೈನಿಗೆ ಎಡಕ ಬಳಕೆ ಸತಿಪತಿ ಕುಟ್ಟಿದ್ರು ಬಾಗಿಲಿಗೆ ಕೋವಿ ಬಾಗಿಲಂದು ಆರ್ತಿ ತಗೊಂಡು ಹೊರಗೆ ಬರೋದಾಗ ತಾಯಿ ತಂದೆ ಕಾಲು ಹಿಡಿದ್ರು ಇವತ್ತೆ ನಮ್ಮನೆಯಂದು ಹೊಂಟಿರ್ತಾಯಿ ಬರೋಕರು ಹೇಳು ಬಂದಿದೀವಿ ಹೋಗೋಕರು ಹೇಳು ಹೊಂಟಿರ್ತಾಯಿ ನೀವು ಹೋದ್ರ ಸುತ್ತಕ್ಕೆ ನಿನ್ನ ಆಶೀರ್ವಾದ ನಮ್ಮ ತಲೆ ಮೇಲೆ ಇಟ್ಟು ಹೋಗಿ ತಾಯಿ ಅಂದರು ಯಾರು ಸತಿಪತಿ ತಾಯಿ ತಂದಿ ಆ ತಾಯಿ ಆಶೀರ್ವಾದ ಮಾಡೋರು ತೆಲೆ ಮೇಲೆ ಕೈ ಇಟ್ಟು ಹಿರಾರಿಗೆ ಸರದರವರು ನಾಲ್ಕು ಮಂದಿ ಗಣಸ ಮಕ್ಕಳು ಒಂದು ಲೈನಿ ಕೂತಿರದ ಹೋಗಿ ಧಕ್ಕನಿ ಕಾಲು ಹಿಡಿದ್ರು ನಾಲ್ಕು ಮಂದಿ ಏನತ್ತಾರ ತಾಯಿ ತಂದಿ ಅಂದ್ರೆ ಒಂದು ದೇವರಿದ್ದಂಗ ನಮ್ಮ ತಾಯಿ ತಂದಿ ಎಂತ ಆಶೀರ್ವಾದ ಪಡೆದಿ ಬೇಡ ನಮ್ ಕುರು ಅಂದ್ರು ಅವ್ರ ತೆರೆ ಮೇಲೆ ಹಸ್ತಿಟ್ರು ಅವರು ನಾಲ್ಕು ಮಂದಿ ಸರಿದ್ರು ಇನ್ನು ನಾಲ್ಕು ಮಂದಿ ಸೋಸಾರ ಫಾಳೆ ಬತ್ರಿ ಹಿರಿ ಸಸಿ ಬಂದ್ರು ಕಾದ್ ಹಿಡಿದ್ರು ಯಾವ ತಾಯಿ ಅಂದಳಕ್ಕೆ ನಾ ಬೇಡದ್ ಕೊಡ್ತೀವಿ ಏನು ಅಂದೋಳಕ್ಕೆ ಬೇಡದ್ ಕುಡ್ತಾ ಏನ್ ಬೇಡ್ತಿ ಬೇಡ ಮಗಳ ಅಂದಳಕಿ ಆ ಹಿರೀಸಿ ಏನ್ ಬೆಳಬೇಕ್ರಿ ಈ ಊರೊಳಗಿರ್ತಕ್ಕಂಥ ಐವತ್ತೆಕರೆ ಹಾಳ ಜಮೀನು ಊರು ಮುಂದಿಂದು ಮತ್ತು ಈ ಊರಾಗಿರ್ತಕ್ಕಂತ ರಾಜಗಡ ನಾಳೆ ಬ್ಯಾರೇ ಆದ್ರಿ ಬರಂಗ ಆಶೀರ್ವಾದ ಹಿರಿ ಶಶಿ ಯಾವ ನಾಳೆ ಬ್ಯಾರೇ ಆದ್ರೆ ನಿನಗ ಅಂತ ಬರಂಗ ಆಶೀರ್ವಾದ ಮಾಡಿ ಸರಿ ಮಗಳ್ ಆಕಿ ಸರ್ ಅವ್ರಿಗೆ ಅಜ್ಜ ಶಶಿ ಕಾಯ ಬತ್ತು ಅಲ್ವಾ ಹೇಳ ಕಾಡ್ ಹಿಡ್ದು ಏನ್ ಬೇಡ್ತಿವಿ ಬೇಡ ಮಗಳಂದು ಒಂದು ಕೈಯಾಗ ಆರ್ತಿ ಅದು ಒಂದು ಕೈಯಲ್ಲಿ ಆಶೀರ್ವಾದ ಮಾಡ್ತೀವ್ ಮನೆ ಮೂರ್ ಜನ ಇರ್ತಕ್ಕಂತ ಒಂದು ಟಾಟಾ ಸೋಮ ಗಾಡಿ ಬಿಜಾಸ್ತ್ರ ಇರತಕ್ಕ ಐವತ್ತು ಲಕ್ಷ ಬೆಳ್ಳಿಂಗ ನಾಳೆ ಬ್ಯಾರೇ ಅಂದ್ರೆ ನಾನು ಪಾಳಿ ಬರಂಗ ಆಶೀರ್ವಾದ ಮಾಡಂದ ಯಾಕಲ್ಲ ನಾಳೆ ಬ್ಯಾರೇ ಅಂದ್ರೆ ಅಂತ ಬರಂಗ ಆಶೀರ್ವಾದ ಮಾಡಿ ಮಗಳ ಮಗಳಲ್ಲ ಏನು ಮೂರನೇ ಸಶಿ ಬಾಳೆ ಬತ್ತರಿ ನಾ ಬೇಡ್ರ್ ಕುಡ್ತೀನಂದಳು ಕಾರ್ ಹಿಡುದು ಏನ್ ಬೇಡ್ತಿ ಬೇಡ ಮಗಳ ಬೇಡ್ರ್ ಕೊಡ್ತೀವಿ ಆ ಹೇಳ ಮೂರನೇ ಶಶಿ ಏನ್ ಬೇಡ್ಬೇಕ್ರಿ ನನ್ನ ತವರು ಮನೆ ಹಿಡಿತ ಮರಿ ಎಂದಂಗ್ ಬಿಡ್ತಾನೆ ಸಿರ್ತಾನೆ ಇರಂಗ ಆಶೀರ್ವಾದ ನೋಡಿ ಮೂರನೇ ಸಶಿಗೆ ಆಶೀರ್ವಾದ ಮಾಡು ಇನ್ನು ನಾಲ್ಕನೇ ಸಶಿ ಖಾಲಿ ಹೊಳತ್ರಿ ನಾಲ್ಕನೇ ಸಶಿ ಅಂದ್ರೆ ಒಂದು ಹುತ್ತಾ ಬೆಲೆ ಮಗಳು ನಾಗದಿಂದ ದಿನಕ್ಕೊಮ್ಮೆ ಜಾಕ ಮಾಡ್ತೇವೆ ಇಂಟದಿಂದ ದಿನಕ್ಕೊಮ್ಮೆ ಸೀರೆ ಬರಲಾಸ್ತೇವೆ ಇವತ್ತು ಕೂಳಾಯಿಸೋಕೆ ಅಂದ್ರೆ ಹೊತ್ತು ಮುಂಗ ಊಟ ಬಿಟ್ಟು ಎಲ್ಲ ಬಿಟ್ಟು ಕೂಳಾಯಿಸ್ತೇವು ಇವತ್ತು ದನ ಕಾಯಿಲೆ ಹೋಗ್ರೆ ಚಂತನ ದನ ಕಾಯ್ಲಿಕ್ಕೆ ಇರುತ್ತೆವು ಇನ್ನು ನೀರು ತುಂಬ ಅಂದ್ರೆ ಚಂತಾನ ನೀರೇ ತರ್ತೇವೆ ಇವ್ರು ಹೇಳದಂಗೆ ಕೇಳ್ತೇವ್ ತಟ್ಟ ಹೊತ್ತಿ ಹೆಣ್ಮು ಆಕಿ ಈ ಹೇಳದ್ರವರು ನಿನ್ ತಾಯಿ ಆದ ನೀ ಬೆಡ್ಕೋ ಹೋಗಂಗ್ರು ಅಕ್ಕಿ ಬೆಡ್ಕೋದ ಗೊತ್ತಿ ಏನ್ ಬೆಡ್ಕೋಬೇಕಿ ಆಕಿ ಹೋಗೋ ಮಾರಿ ನೋಡ್ಕೊತು ಏನ್ ತಾಯಿಯಾದ ಯಾ ಬೆಳ್ಕೋ ಹೋಗತ್ತ ಕಳ್ಸಿದ್ರು ಆಗೇಳ ಏನ್ ಬೆಳ್ಕೋಬೇಕೀರಿ ವಿಚಾರ ಮಾಡ್ಕೊತು ಹೆಣ್ಮಗಳು ಎದ್ದು ಹೋಗುದಾಗ ಆ ಹೆಣ್ಣುಮಗಳು ತೆಲಿಯೊಳಗ ಆದಿಶಕ್ತಿ ದೇವ್ರ ತನಿ ಒಳಗೆ ಮೂಡಿಸಿ ಬಿಟ್ಟ ಏನ್ ಬೇಡ್ಬೇಕು ಅಥ್ಲ ವಿಚಾರ ಮಾಡ್ಕೊತು ಹೋಗಿ ಕಾರ್ ಹಿಡಿದ್ರು ರು ಯಾಕ ಮಗಳ ಅಂದ್ರು ನಾ ಬೇಡದ್ ಕೊಡ್ತೀವ ನಾವ ಅಂದರು ಬೇಡದ್ ಕೊಡ್ತೇವ ಮಗಳ ಅಂದ್ರೆ ಆಕಿ ಅಂದ್ರೆ ಹುಚ್ಚ ಹೆಣ್ಮ ತಿರುವಾಗ ದೇವರು ತುಂಬದ ನೋಡ್ರಿ ಎಲ್ಲರನ್ನ ಬಾಯಿಯಲ್ಲೇ ಹೇಳಿದ್ರ ನಾವು ಬೇಡ ಮಗಳಲ್ಲ ನೀನು ಬಲಗೈ ಭಾಷೆ ಬೇಡ ಬೇಡ್ತ್ರಿ ಆ ಲಕ್ಷ್ಮಿ ತಾಯಿ ಅಂದ್ರು ನೀ ಏನು ಬೇಡ್ತೀವಿ ಬೇಡ ಮಗಳನ್ನ ನಾವು ಬೇಡದು ಕೊಡ್ಲಕ್ಕ ಬಂದೇವ ಹಾಕದು ಹೋಗ ಹೊಡೆದ್ ಮಗಳಲ್ಲ ಬೇಡದ ಕೊಟ್ಟಿವತ್ತು ಹೋಗ್ತಿನ್ನ ಬೇಡ ಏನ್ ಬೇಡ್ತಿವ್ರು ಬಲಗೈ ಭಾಷೆ ಕೊಡು ಬೇಡ್ತ ಹುಚ್ಚ ಹುಚ್ಚಿ ಮಗಳು ಒಂದು ಕೈಲೆ ಬಲಗೈ ಹಿಡಿದು ಒಂದು ಕೈಲೆ ಕಾಲ ಹಿಡಿದು ಬಡು ಹುಚ್ಚ ಹುಚ್ಚಿನ ಮಗಳು ಏನಂದ್ರು ಬೇಡದ ಕುಡ್ತೀವಿ ಏನೋ ಅಂದ್ರು ಬೇಡದ ಕುಡ್ತಾ ಹಿಡಮಗಳ ಭಾಷೆ ಕೊಟ್ಟ ಏನ್ ಹುಚ್ಚ ಹುಚ್ಚು ಮಗಳು ಏ ಬೆಳ್ಳಿ ಬಲಿ ಬೇಡ ಬಂಗಾರ ಬೇಡ ರೊಕ್ಕ ಬೇಡ ರೂಪಾಯಿ ಬೇಡ ಭೂಮಿ ಬೇಡ ಸೀಮೆ ಬೇಡ ಹೊಲ ಬೇಡ ಮನಿ ಬೇಡ ನಾ ಎಷ್ಟು ದಿನ ಈ ಮನಿ ಒಳಗೆ ಇರ್ತಾ ದಿನ ನೀನೇ ನನಗೆ ಬೇಕು ಅಂತ ಈಗ ಯಾರು ಬೇಡ್ತೀರಿ ನೀವು ಅಕ್ಕಿ ಬೇಡ ಹುಚ್ಚ ಮಗಳು ಈ ಮನಿಯೊಳಗೆ ನಾ ಏಸು ದಿನ ಇರ್ತ ಆಸ ದಿನ ನೀನೇ ಬೇಕು ಅಂದಕ್ರ ಹನ್ನೊಂದೌತಾರು ತಾರಂತ ಆಡಿಶಕ್ತಿ ಹರ್ತಾರೆ ಪಾಲಿಸಿಕೊಂಡು ಹೋಗ್ತಾ ಈ ದಿನ ಈ ಮನೆಯೊಳಗೆ ನೀರ್ತೀವ್ ಎಂದ ಶಿವನ ಬದಿ ಹೋಗ್ತಿ ಅವತ್ತ ನೀ ಮುಂದೆ ಹಿಂದೆ ಹೋಗ್ತಾ ನೋಡೋಣ ಮತ್ತ ಸರ್ನ ಆರ್ತಿ ತಗೊಂಡು ಲಕ್ಷ್ಮಿ ಜಗಲಿ ಮೇಲೆ ವಾಸ ಶಕ್ತಿ ಇರ್ತದ ನಮ್ಮಲ್ಲಿ ಅದಕ್ಕ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಹೊಲಗ ದೇವರು ಸಿಗುದಿಲ್ಲ ಮೊದಲು ಏನ್ ಬೇಕು ಅಂದ್ರೆ ನಮ್ಮಲ್ಲಿ ಭಕ್ತಿ ಬೇಕು ಭಕ್ತಿ ಇವತ್ತಿನ ದಿವಸ ನೀವು ಆದಿಶಕ್ತಿ ಲಕ್ಷ್ಮಿ ಒಂದು ಜಾತ್ರಾ ನಿಮಿತ್ತ ಎಲ್ಲಾರು ಕೂಡಿರಿ ಹಿಂಗ ವರ್ಷ ವರ್ಷ ಜಾತ್ರೆ ಮಾಡ್ಕೊತು ಆ ಲಕ್ಷ್ಮಿ ತಾಯಿ ಮೇಲೆ ಹಂಬಲಿಟ್ಟು ಹೊತ್ತು ನೀವು ಕೂತ್ರ ನಿಮ್ಮ ದಾಸಾನ ದಾಸನ್ನ ದಾಸಾಗಿ ಲಕ್ಷ್ಮಿ ತಾಯಿ ದುಡಿತಾರಂಥೇಳಿ ಕೈ ಎತ್ತಿ ನಿಮ್ಗೆ ಹೇಳ್ಬೇಕಾಗ್ತದ ಇರ್ಲಿ ಭಾರ ಮಾತಾಡಿ ಬೇಕಾಗಿಲ್ಲ ಏನ ಮತ್ತ ಕಲಾವಿದರು ಯಾವಾಗ ಪೂಜಾರಿಗಳು ಮಾಹಿತಿ ಪಡ್ತಾರಂತೆ ಅವ್ರು ಅದಕ್ಕೆ ಹೇಳ್ಕತ್ತಾರ ಅವ್ರಿಗೆ ಏನ್ ಚಾನ್ಸ್ ಕೊಡುವಂತೇಳಿ ನಿಮ್ಮಲ್ಲಿ ಎರಡು ಮಾತು ಹೇಳಿ ಮುಗಿಸ್ತೀವಿ